ಹೋಗ್ಬೇಕು, ದೂರ ಇದೆ. ದಯಮಾಡಿ ಮುಂದೆ ಸಾಗಿ, ಎಲ್ಲರೂ ಮುಂದೆ ಹೋಗಿ. ಕರ್ನಾಟಕದ ಭಾಜಪದ ಭೀಷ್ಮ ಯಡಿಯೂರಪ್ಪಾಜಿಯವರಿಗೆ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ ಯಡಿಯೂರಪ್ಪಾಜಿಯವರಿಗೆ, ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ, ನೆಚ್ಚಿನ ಪ್ರ ಆಗಿದೆ. ದಯಮಾಡಿ ಮುಂದೆ ಹೋಗ್ಲಿ. ಬೋಲೋ
ಲಕ್ಷ್ಮಣ ಅಡಿಗೆ ಮೇಲೆ ಮುಂದಕ್ಕೆ ಕಳಿಸ್ರಿ, ಮುಂದಕ್ಕೆ ಕಳಿಸ್ರಿ, ಮುಂದೆ ಸಾಕುವಂತದ್ದಾಗ್ಲಿ. ಜೈ.
ಪಿತಾಮಹ ಯಡಿಯೂರಪ್ಪಾಜಿಯವರು ಎಲ್ಲಿ ಕಾಲು ಇಡ್ತಾರಲ್ಲಿ ಖಂಡಿತ ಮಳೆ ಬಂದೇ ಬರ್ತದೆ. ನಮ್ಮೆಲ್ಲ ರೈತರು ಮುಂದೆ ಸಾಗಿ. ಯಾವ ಯಾವಾಗ ಯಡಿಯೂರಪ್ಪಾಜಿ ಅವರು ಮುಖ್ಯಮಂತ್ರಿ ಆಗಿದ್ದಾರೆ.
ಬೋಲೋ ಭಾರತ್ ಮಾತಾ ಕಿ. ರೈತ ನಾಯಕರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳಾದ ಬಿ ಎಸ್ ಯಡಿಯೂರಪ್ಪನವರಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸಂಖ್ಯೆ ಒಳಗಾಗಮಿಸಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಎಲ್ಲ ಅಭಿಮಾನಿ ಬಂಧುಗಳಲ್ಲಿ ವಿನಂತಿಯನ್ನು ಮಾಡ್ಕೊತೇವೆ. ಬೋಲೋ ಭಾರತ್ ಮಾತಾ ಕಿ.
ಮಾಜಿ ಸಚಿವರಾಗಿರುವಂತ ಸಂಗಣ್ಣ ಬೆಳ್ಳುಬ್ಬಿ ಅವರಿಗೆ, ಮಾಜಿ ಶಾಸಕರಾಗಿರುವಂತ ಸಚಿವರಾಗಿರುವಂತ ಅಪ್ಪಾಸ ಪಟ್ಟಣ ಶೆಟ್ಟಿ ಅವರಿಗೆ, ಮಾಜಿ ಶಾಸಕರಾಗಿರುವಂತ ರಮೇಶ್ ಭೂತ್ನೂರ್ ಅವರಿಗೆ, ಮಾಜಿ ಶಾಸಕರಾಗಿರುವಂತ ಸೋಮನಗೌಡ ಪಾಟೀಲ್ ಸಾಸ್ತೂರ್ ಅವರಿಗೆ, ಜಿಲ್ಲೆಯ ಅಧ್ಯಕ್ಷರಾಗಿರುವಂತ ಆರ್ ಎಸ್ ಪಾಟೀಲ್ ಕೂಚ್ಬಾಳ್ ಅವರಿಗೆ, ಭಾರತೀಯ ಜನತಾ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿರುವಂತ Ramesh Jigajinagi ಅವರಿಗೆ, ವಿಶ್ವ ಮೆಚ್ಚಿದ ನಾಯಕ ನರೇಂದ್ರ ಮೋದಿ ಅವರಿಗೆ, ದಕ್ಷಿಣ ಭಾರತದಲ್ಲಿ ಕರ್ನಾಟಕದ ಮೂಲಕ ಬಿಜೆಪಿ ವಿಜಯ ಪತಾಕೆಯನ್ನು ಹಾರಿಸಿರುವ ನೆಚ್ಚಿನ ನಾಯಕ ಬಿ ಎಸ್ ಯಡಿಯೂರಪ್ಪನವರಿಗೆ, ದಣಿವರಿಯದ ನಾಯಕ ಬಿ ಎಸ್ ಯಡಿಯೂರಪ್ಪನವರಿಗೆ.
ಬೋಲೋ ಭಾರತ್ ಮಾತಾ ಕಿ. ಪ್ರಧಾನಮಂತ್ರಿಗಳ ನರೇಂದ್ರ ಮೋದಿಜಿ ಅವರಿಗೆ, ನಮ್ಮೆಲ್ಲರ ನೆಚ್ಚಿನ ರೈತ ನಾಯಕರು, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪನವರಿಗೆ ಜನ.